ಜೈ ಶ್ರೀಕೃಷ್ಣ.
ಜೈ ಶ್ರೀಕೃಷ್ಣ.
ಅಷ್ಟಾಂಗ ಯೋಗ ಹರಿದಾಸರ ವಾಣಿಯಲ್ಲಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮ, ಅದಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ತಮ್ಮ ಹೆಸರನ್ನು ಹೇಳಿ.
ಆರತಿ ಗುರುರಾಜ್ ನಾಡಿಗೇರ್.
ಜೋರಾಗಿ ಬರ್ಬೇಕು ಇನ್ನೂ ಸ್ವಲ್ಪ.
ಆರತಿ ಗುರುರಾಜ್ ನಾಡಿಗೇರ್.
ಊಟ ಮಾಡಿದ್ರಾ? <laughs> ಜೋರಾಗಿ ಹೇಳಿ. ಆರತಿ ಗುರುರಾಜ್ ನಾಡಿಗೇರ್.
ನಾಡಿಗೇರ್.
ತಮಗೆ ಪ್ರಶ್ನೆಯನ್ನು ನಾನು ಕೇಳಲಿಕ್ಕೆ ಶುರು ಮಾಡ್ಬೋದಾ?
ಸರಿ.
ಜೋರಾಗಿ ಹೇಳಬೇಕು ಉತ್ತರನ. ಪತಂಜಲಿ ಮುನಿಗಳ ಯೋಗ ದರ್ಶನದ ನಾಲ್ಕು ಅಧ್ಯಾಯಗಳನ್ನು ಹೆಸರಿಸಿ. ಪತಂಜಲಿ ಮುನಿಗಳ ಯೋಗ ದರ್ಶನದ ನಾಲ್ಕು ಅಧ್ಯಾಯಗಳನ್ನು ಹೆಸರಿಸಿ.
ನಾಲ್ಕು ಅಧ್ಯಾಯಗಳು. ಸಾಧನೆ,
ಹ್ಮ್
ವಿಭೂತಿ, ಕೈವಲ್ಯ ಮತ್ತು ಸಮಾಧಿ.
ಹ್ಮ್ ಹ್ಮ್ ಸಮಾಧಿ.
ಜೋರಾಗಿ ಹೇಳ್ಬೇಕು.
ಜೋರಾಗಿ ಇನ್ನೊಂದ್ಸಲಿ ಬರಬೇಕು.
ಸಮಾಧಿ, ಸಾಧನೆ, ಕೈವಲ್ಯ ಮತ್ತು ವಿಭೂತಿ, ಇವು ನಾಲ್ಕು ಪತಂಜಲಿ ಪತಂಜಲಿ ಅಧ್ಯಯನ
ಹಾ, ಪತಂಜಲಿ ಮುನಿಗಳ ಯೋಗ ದರ್ಶನದ ನಾಲ್ಕು ಅಧ್ಯಾಯಗಳು: ಸಮಾಧಿ, ಸಾಧನ, ವಿಭೂತಿ ಮತ್ತು ಕೈವಲ್ಯ.
ಮತ್ತು ಕೈವಲ್ಯ
ಇವು ಪತಂಜಲಿ ಮುನಿಗಳ ಯೋಗ ದರ್ಶನದ ನಾಲ್ಕು ಅಧ್ಯಾಯಗಳು ಆಗಿವೆ ಅಂತ ಹೇಳಿದ್ರೆ ಸರಿಯಾದ ಉತ್ತರ.
ನಾಲ್ಕು.
ಇನ್ನು ಎರಡನೇ ಪ್ರಶ್ನೆ ತಮಗೆ, ಯೋಗದಿಂದ ಯಾವ ಸಿದ್ಧಿಗಳು ಲಭಿಸುತ್ತವೆ? ಯೋಗದಿಂದ ಯಾವ ಸಿದ್ಧಿಗಳು ಲಭಿಸುತ್ತವೆ?
ಯೋಗದಿಂದ ಯೋಗದಿಂದ ಅಣಿಮಾದಿ ಅಣಿಮಾದಿ ಅಷ್ಟಸಿದ್ಧಿಗಳು ಲಭಿಸುತ್ತವೆ.
ಹ್ಮ್ ಯೋಗದಿಂದ ಅಣಿಮಾದಿ ಅಷ್ಟಸಿದ್ಧಿಗಳು ಲಭಿಸುತ್ತವೆ ಅಲ್ವಾ?
ಅಣಿಮಾದಿ ಅಷ್ಟಸಿದ್ಧಿಗಳು ಲಭಿಸುತ್ತವೆ. ಹ್ಞೂ,
ಅಂದರೆ ನಮಗೆ ಚಿಕ್ಕದಾದ ಮತ್ತು ದೊಡ್ಡದಾದ, ಅತೀ ಚಿಕ್ಕದಾದ, ಅತಿ ದೊಡ್ಡದಾದ ಯಾವುದೇ ಒಂದು ಬಯಕೆಗಳಾಗಲಿ ಇದಾಗಲಿ ಮತ್ತು
ಆಕಾರ ಆಕಾರ
ಆಕಾರಗಳಲ್ಲಿ ಬದಲಾವಣೆ ಕೂಡ ಆಗತ್ತೆ.
ತಗೋಬೋದು.
ಅಂದರೆ ಚಿಕ್ಕದಾಗಿ ಆಗ್ಬೋದು. ಹಂಗಾಗಿದ್ದು ಯಾವ್ದಾರು ಒಂದು ಎಕ್ಸಾಂಪಲ್ ಕೊಡಿ, ಕೊಡ್ತೀರಾ? ನಾನೇ ಹೇಳ.
ಹಾಂ, ನೀವೇ ಹೇಳಿ.
ಈಗ ಇದಕ್ಕೆ ಹನುಮಂತ ದೇವರು ಲಂಕೆಗೆ ಹೋಗ್ತಾರೆ.
ಹಾಂ,
ಹೋದಾಗ ಎಂಥ ದೊಡ್ಡ ಆಕೃತಿ ಇದು, ಸಮುದ್ರ ಲಂಘನ ಮಾಡುವಾಗ ದೊಡ್ಡ ಆಕೃತಿಯನ್ನು ತಗೊಂಡಿದ್ರು. ಆಮೇಲೆ ಏನು ಮಾಡಿದ್ರು, ಅದನ್ನು ಚಿಕ್ಕ ಒಂದು ಬೆಕ್ಕಿನ ಸೈಜ್ ಆದರು. ಅಂದರೆ ಇದು ಎದರಿಂದ ಬರುತ್ತೆ ಅಂದರೆ ಸಿದ್ಧಿ, ಯೋಗ ಸಿದ್ಧಿಯಿಂದ ಬರುತ್ತೆ ಅಂತ ಹೇಳ್ತಾರೆ.
ಯೋಗದ ಯೋಗದಿಂದ
ಅವರ ಮಹಾನುಭಾವರು, ಅವರು ಯೋಗ ಯೋಗಕ್ಕೆ ಮಾಸ್ಟ್ರು ಅವರು. ಸೊ ಅವ್ರಿಗೆ ಆ ರೀತಿ ಆಗತ್ತೆ ಅಂತ ಹೇಳ್ತಾರೆ. ಸರಿಯಾದ ಉತ್ತರ. ಯೋಗದಿಂದ ಅಣಿಮಾದಿ ಅಷ್ಟ ಸಿದ್ಧಿಗಳು ಲಭಿಸುತ್ತವೆ ಅಂತ ಹೇಳ್ತಾರೆ. ಹಾಂ, ಇನ್ನು ಮೂರನೇ ಪ್ರಶ್ನೆ ತಮಗೆ, ಯಾವುದು ಸ್ವಸ್ತಿ ಯಾವುದು ಸ್ವಸ್ತಿಕಾಸನವೆನಿಸುತ್ತದೆ? ಸ್ವಸ್ತಿಕಾಸನ ಯಾವುದು ಸ್ವಸ್ತಿಕಾಸನವೆನಿಸುತ್ತದೆ?
ಸ್ವಸ್ತಿ. ಕುಳಿತು ಆಸನ ಮಾಡುವುದು ಮತ್ತು ಎರಡು ಪಾದಗಳು ತೊಡೆಯ ಕೆಳಗೆ ಇರುವುದಕ್ಕೆ ಸ್ವಸ್ತಿಕಾಸನ ಎಂದು ಹೇಳುತ್ತಾರೆ.
ಹಾಂ ಹ್ಞೂ ಹ್ಞೂ ಏನು ಜೋರಾಗಿ ಹೇಳಬೇಕು. ಸರಿಯಾಗಿದೆ ಉತ್ತರ, ಜೋರಾಗಿ ಹೇಳಿ.
ಕುಳಿತು ಆಸನ ಮಾಡುವುದು ಮತ್ತು ಅದು ಎರಡು ತೊಡೆಗಳು ಎರಡು ಪಾದ ಎರಡು ತೊಡೆಯ ಕೆಳಗೆ ಎರಡು ಪಾದಗಳನ್ನಿಟ್ಟು ಕೂಡುವುದಕ್ಕೆ ಸ್ವಸ್ತಿಕಾಸನ.
ಹ್ಞೂ ಎರಡೂ ತೊಡೆಯ ಕೆಳಗೆ ಎರಡು ಪಾದಗಳನ್ನಿಟ್ಟು ಕೂಡುವುದು ಸ್ವಸ್ತಿಕಾಸನವೆನಿಸಿದ್ರೆ ಸರಿಯಾದ ಉತ್ತರ.
ಇನ್ನೊಂದ್ಸಲ ಇನ್ನೊಂದ್ಸಲ.
ಯಾವುದು ಸ್ವಸ್ತಿಕಾಸನ? ಏಕೆಂದರೆ ಇವೆಲ್ಲ ಕೆಲವೆಲ್ಲ ಏನಂದರೆ ಆಸನಗಳು ನೋಡಲಿಕ್ಕೆ ಕೇಳಲಿಕ್ಕೆ ಒಂದೇ ಥರ ಇರುತ್ತೆ, ಸ್ವಲ್ಪ ಡಿಫರೆನ್ಸ್ ಇರುತ್ತೆ.
ಹ್ಞೂ
ಏನದು ಅಂತ ಇನ್ನೊಂದ್ಸಲಿ ನೋಡೋಣ. ಯಾವುದು ಸ್ವಸ್ತಿಕಾಸನವೆನಿಸುತ್ತದೆ ಅಂದರೆ ಅದು ಸ್ವಸ್ತಿಕ ಟೈಪ್ ಇದು ಬರುತ್ತೆ, ಅದು ಆ ರೀತಿ ಆಸನಗಳಿರ್ತವೆ.
ಹ್ಞೂ
ಕುಳಿತು ಮಾಡುವ ಆಸನವು ಎರಡೂ ತೊಡೆಯ ಕೆಳಗೆ ಎರಡು ಪಾದಗಳನ್ನಿಟ್ಟು ಕೂಡುವುದು ಸ್ವಸ್ತಿಕಾಸನವೆನಿಸುತ್ತದೆ.
ಹ್ಞೂ
ಸರಿಯಾದ ಉತ್ತರ. ಮುಂದೆ ಕೊನೆ ಪ್ರಶ್ನೆ ತಮಗೆ.
ಹ್ಞೂ
ಹೃದಯೋರ್ಧ್ವ ಕಮಲ ಈ ದೇಹದಲ್ಲಿ ಮಿನುಗೂತಿದೆ ನೋಡಿ ರಕ್ತವರ್ಣದಿಂದ. ಹೃದಯೋರ್ಧ್ವ ಕಮಲ ಈ ದೇಹದಲ್ಲಿ ಮಿನುಗೂತಿದೆ ನೋಡಿ ರಕ್ತವರ್ಣದಿಂದ. ನೀರಜವನ್ನು ಅರಳಿಸು ಇಂದು ಮುಖ್ಯ ಪ್ರಾಣ ದೇವ ನಿನ್ನ ಕಂದ ನಾನು. ಹೃದಯೋರ್ಧ್ವ ಕಮಲ ಈ ದೇಹದಲ್ಲಿ ಮಿನುಗೂತಿದೆ ನೋಡಿ ರಕ್ತವರ್ಣದಿಂದ. ಸೂರ್ಯಮಂಡಲದಿ ದ್ವಾದಶಾದಿತ್ಯರು ಕಲಾಭಿಮಾನಿಗಳು ಜೊತೆಯಲ್ಲಿ ಎಂದು. ಸೂರ್ಯಮಂಡಲದಿ ದ್ವಾದಶಾದಿತ್ಯರು ಕಲಾಭಿಮಾನಿಗಳು ಜೊತೆಯಲ್ಲಿ ಎಂದು. ಅನಿಲನ ಪಾದ ಗಟ್ಟಿಯಾಗಿ ಹಿಡಿದು ದೇವಾಧಿದೇವ ಪೊರೆ ನೀನು ಎಂದು. ಸೂರ್ಯಂಗೆ ನಮಿಸು ಅದು ನಿನಗೆ ಸೊಗಸು, ಆನಂದ ಕೊಡುವ ಅಂತರಂಗದಲ್ಲಿ. ಹೃದಯೋರ್ಧ್ವ ಕಮಲ ಈ ದೇಹದಲ್ಲಿ ಮಿನುಗೂತಿದೆ ನೋಡಿ ರಕ್ತವರ್ಣದಿಂದ. ನೀರಜವನ್ನು ಅರಳಿಸು ಇಂದು ಮುಖ್ಯ ಪ್ರಾಣ ದೇವ ನಿನ್ನ ಕಂದ ನಾನು. ಹೃದಯೋರ್ಧ್ವ ಕಮಲ ಈ ದೇಹದಲ್ಲಿ ಮಿನುಗೂತಿದೆ ನೋಡಿ ರಕ್ತವರ್ಣದಿಂದ. ಅದರ ವರ್ಣ ಕೂಡ ಹೇಳ್ತಾರೆ ಇಲ್ಲಿ. ಹ್ಮ್ ಇನ್ನು ಕೊನೆ ಪ್ರಶ್ನೆ ತಮಗೆ. ಹೃದಯೋರ್ಧ್ವ ಕಮಲದ ದ್ವಾದಶ ದಳಗಳಲ್ಲಿ ಯಾರು ಆವಾಸರಾಗಿದ್ದಾರೆ?
ದ್ವಾದಶಾದಿತ್ಯರು ಹಾಡಲ್ಲಿ ಬಂತು.
ಇದರಲ್ಲೇ ಬಂತು ತಮಗೆ. ಓಕೆ ಓಕೆ ದ್ವಾದಶಾದಿತ್ಯರು ಆವಾಸವಾಗಿದ್ದಾರೆ, ಸರಿಯಾದ ಉತ್ತರ.
ದ್ವಾದಶಾದಿತ್ಯರು
ಹೃದಯೋರ್ಧ್ವ ಕಮಲದ ದ್ವಾದಶ ದಳಗಳಲ್ಲಿ ಯಾರು ಆವಾಸವಾಗಿದ್ದಾರೆ ಅಂದರೆ ದ್ವಾದಶಾದಿತ್ಯರು ವಾಸವಾಗಿದ್ದಾರೆ ಅಂತ ಹೇಳಿದ್ದು ಸರಿಯಾದ ಉತ್ತರ.
ದ್ವಾದಶಾದಿತ್ಯರು ಆವಾಸವಾಗಿ.
ತಾವು ಈ ಒಂದು ರಥೋತ್ಸವ ಅಷ್ಟಾಂಗ ಯೋಗ ರಥೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲ ಪ್ರಶ್ನೆಗಳಿಗೆ ನಿರರ್ಗಳವಾಗಿ ಉತ್ತರವನ್ನು ಹೇಳಿದ್ರಿ. ತಮಗೆ ಅನಂತ ಅನಂತ ಧನ್ಯವಾದಗಳು.
ನಿಮಗೂ ಕೂಡ ಧನ್ಯವಾದಗಳು.